ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವೆದರ್ ನೋಡಿ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹಳ್ಳಿ ಕಡೆ ಈ ವೆದರು ಸಿಗೋದು, ಸಿಟಿಗಳಿಗೆಲ್ಲ ಸಿಗೋಲ್ಲ. ಯಾಕೆಂದರೆ ಅಲ್ಲಿ ಬಿಲ್ಡಿಂಗೇ ಜಾಸ್ತಿ ಇರೋದ್ರಿಂದ ಸಿಗೋದಿಲ್ಲ. ನನ್ನ ಚಾನಲಿನ ಯಾರ್ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ಒಂದು ವಾಕ್ ಆಗುತ್ತೆ ಅಂತ ಬಂದೆ, ತುಂಬಾ ಚೆನ್ನಾಗಿತ್ತು ವೆದರ್ ಮಾತ್ರ. ಹಾಗೆಯೇ ತಿಂಡಿ ತಿಂದ್ಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾವು ಬಂದಿದ್ದು ನಮ್ಮ ಆಂಟಿ ಮನೆಗೆ ಹೋಗೋಣ ಅಂತ. ಹಾಗೆಯೇ ಹೋಗ್ತಾ ಇದ್ದು ಹಳ್ಳದಾಗೆ ನೋಡಿ ತಾವರೆ ಹೂವು ಆ ಕಡೆ ಕುಯ್ತಿದ್ರು, ಇನ್ನೊಂದು ಕಡೆ, ಈ ಕಡೆ ಒಂದು ಎರಡು ಮೂರು ಇದ್ವು ಅಷ್ಟೇ. ಅದಕ್ಕೆ ನನಗೆ ಕಿತ್ಕೊಡ್ಲೇಬೇಕು ಅಂತಂದೆ, ಕಿತ್ಕೊಡ್ತಿದ್ದಾರೆ ನಮ್ಮ ಮನೆಯವರು. ಅದರೊಳಗೆ ಇಳಿದು ಕಿತ್ಕೊಡೋದಾದ್ರೆ ಬೇಡವೇ ಬೇಡ, ಹೂವನ್ನೇ ಬೇಡ, ಸುಳಿಗಿರ್ತೈತಿ. ಹಾಗೇನೆ ಕಿತ್ಕೊಳ್ಳೋದಾದರೆ ಕಡ್ಡೀಲಿ ಬರೆದು ಕಿತ್ಕೊಳ್ಳಿ, ಅದರೊಳಗೆ ಇಳಿಬಾರ್ದು ಅಂತೇಳಿ ಹಾಗೆ ಇದು ಮಾಡಿದ್ರು. ಹಂಗೂ ಒಂದು ಎರಡು ಮೂರು ಕಿತ್ಕೊಂಡ್ವಿ. ಈ ತಾವರೆ ಹೂವು ಕೀಳೋಕ್ಕೋಗಿ ಎಷ್ಟೋ ಜನ ಪ್ರಾಣನೂ ಕಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ತಾವರೆ ಹೂವು ಕೀಳ್ಬೇಕಾದ್ರೆ ಹುಷಾರಾಗಿ ಕೀಳಿ. ಅದು ಹೂವೇನು ಇದಲ್ಲ, ಅದು ಒಂದು ದಿವಸ ದೇವ್ರಿಗೆ ಮುಡಿಸಿ ಸಂಜೆ ಬಾಡೇ ಬಾಡುತ್ತೆ. ಅದರಿಂದ ಒಬ್ಬರು ಪ್ರಾಣ ಕಳ್ಕೊಳಕ್ಕೆ ಹೋಗಬೇಡಿ. ಬೆಳಗ್ಗೆ ಮುಡಿಸಿ ಸಂಜೆ ಬಾಡೋ ಹೂವಿಗೆ ನೂರಾರು ವರ್ಷ ಬಾಡೋ ಜೀವನ ಹಾಳು ಮಾಡ್ಕೊಂಬೇಡಿ, ಆಯಿತಾ? ಓಕೆ. ಹಾಗೆ ಮಳೆಗಾಲ ಚೆನ್ನಾಗಿ ಆಗಿರೋದ್ರಿಂದ ಕೆರೆ ಕಟ್ಟೆ ಎಲ್ಲ ನಮ್ಮ ಕಡೆ ತುಂಬಾ ತುಂಬಿದ್ದಾವೆ, ತುಂಬಾ ನೀರು ಇದ್ದಾವೆ. ಯಾವಾಗಲೂ ಮಳೆನೇ, ಯಾವಾಗಲೂ ಹಳ್ಳನೇ. ನಿಮ್ಮ ಕಡೆ ಮಳೆ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಮಾತ್ರ ಸೂಪರಾಗಿದೆ ನೋಡಿ. ಬರ್ತಾನೆ ಇಲ್ಲ, ಹಾಕಿ ನುಲ್ಸಿರು ಬರ್ತಾನೆ ಇಲ್ಲ. ಅದು ಕಿತ್ತು ಕಿತ್ಕೊಂಡು ಕಿತ್ತು ಕಿತ್ಕೊಂಡು ಹೋಗ್ತಾನೆ ಬಂತು, ಆದರೆ ಹೋಗ್ತಾನೆ ಐತೆ ಅದು. ತಿರ್ಗಾ ಕಡ್ಡಿಲೆಲ್ಲ ಎಳ್ಕೊಂಡು ತಕೊಂಡ್ವಿ. ಹೆಂಗೋ ಸಾಹಸ ಮಾಡಿ ಒಂದು ಬಂದಂಗಾಯಿತು. ಇನ್ನೂ ಎರಡಿದೆ ನೋಡಿ, ಇನ್ನೂ ಮಸ್ತಾದಂಗಿದೆ. ಅಲ್ಲೊಂದಿದೆ, ಅಲ್ಲೊಂದಿದೆ, ಮಸ್ತಾದಂಗಿದೆ. ಯಾವ್ದು ಹತ್ರ ಇದೆ ಅದು ಮಾತ್ರ ಕಿತ್ಕೊತಾ ಇದೀವಿ, ದೂರ ಇರೋದೆಲ್ಲ ಕಿತ್ಕೊತಿಲ್ಲ. ಇನ್ನೂ ಮೊಗ್ಗಿದೆ, ಅಷ್ಟು ಅಳ್ಳಿರೋದಿದೆ. ಹಾಗೆಯೇ ತುಂಬಾ ಹೂವಿತ್ತು. ಆ ಕಡೆ ಇನ್ನೂ ಕಿತ್ಕೊತಿದ್ರು, ಬೇಕಾಗುತ್ತೆ ಅಂತ ಮಾರೋದಕ್ಕೆ ಅನಿಸುತ್ತೆ ಅವ್ರದ್ದು. ಅದನ್ನೆಲ್ಲ ನಾನು ತೋರ್ಸೋಕೆ ಹೋಗಲಿಲ್ಲ. ನೋಡಿ ಎಷ್ಟು ಸತಾಯಿಸುತ್ತೆ ಅಂತಂದು ಬರೋದೇ ಇಲ್ಲ. ಸಾಕು ಸಾಕು ನನಗೆ. ನಾನು ಲಾಸ್ಟಿಗೆ ಏನಂದೆ, ಈ ಹೂವು ಬೇಡ, ಇಷ್ಟು ಸತಾಯಿಸ್ತೈತೆ, ಬೇಡ ಹೋಗೋಣ ಬನ್ನಿ ಮನೆ ಹತ್ರ ಅಂತಂದೆ. ಹಾಗೆ ಅಷ್ಟು ಸತಾಯಿಸ್ಬಿಡ್ತು ಅದು ಹೂವು. ಒಂದು ಕಿತ್ಕೊಂಡು ಹೋದಕ್ಕೆ ಹೆಚ್ಚು ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆಗೆ ಇದು ಕೊಳ್ತಿರೋ ನೀರಲ್ಲ, ಇದು ನೀರು ಎಲ್ಲಿಂದನೂ ಬರಲ್ಲ, ಇದು ಅದು ನಿಂತ ನೀರು ಆ ಥರ ಆಗಿರೋದು. ಇದು ಕೊಚ್ಚೆಗೆಲ್ಲ ಕಿತ್ಕೊತಾ ಇದ್ದೀರಾ ಅಂತ ಅಂದ್ಕೊಬೇಡಿ, ಇಲ್ಲ. ಇದು ಹೂವೆಲ್ಲ ಇವಾಗ ಜಸ್ಟ್ ಗಣಪತಿ ಬಿಟ್ಟು ಹೋಗಿದ್ದಾರೆ. ಗಣಪತಿ ಬಿಡ್ತಾಯಿದ್ರು ನಾವು ಬರ್ಬೇಕಾದ್ರೇ. ಗಣಪತಿ ಬಿಟ್ಟಾದಮೇಲೆ ನಾವು ಹೂವು ಕಿತ್ಕೊತಾ ಇರೋದು, ಅದಕ್ಕೋಸ್ಕರ ಹೂವೆಲ್ಲ ಹಾಗೆ ಐತೆ.
ಚೆನ್ನಾಗಿತ್ತು ಒಳ್ಳೆ. ಆದರೆ ನೋಡಿ ಎಷ್ಟು ಹೊಡೆದ್ರು ಹೊಡಿತಾ ಇದ್ದಾರೆ ನಮಗೆ. ಆದರೂ ಹಂಗೋ ಹಿಂಗೋ ಮಾಡಿ ಹರಸಾಹಸ ಮಾಡಿಕೊಂಡು 3-4 ಹೂವು ಕಿತ್ಕೊಂಡ್ವಿ. ನಮ್ಮ ಮನೆಯವರು ನಿನ್ನ ಫಸ್ಟು ಬೈಬೇಕು, ಯಾಕೆಂದ್ರೆ ನೀನು ಸುಮ್ಮನಿದ್ರೆ ಏನೂ ಆಗ್ತಿರ್ಲಿಲ್ಲ, ನೀನೇ ಮಾಡಿದ್ದು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿತ್ತು. ಇನ್ನೆರಡು ಮೊಗ್ಗಿತ್ತು, ನೋಡೋಕ್ಕೆ ಖುಷಿ ಆಯಿತು ಹೂವು ನೋಡಿ. 3 ಹೂವು ಕಿತ್ಕೊಂಬಂದು ಒಂದು ಮೊಗ್ಗಿತ್ತು, ನನ್ನ ಎರಡು ಮೊಗ್ಗು. ಮೊಗ್ಗು ಏನು ಅರಳುತ್ತೆ ಅಂತ ಒಂದು ನೀರುಳ್ಳಿ ಹಾಕಿದ್ದೆ. ಹಾಗೆ ನಮ್ಮ ಆಂಟಿ ಇಲ್ಲಿ ನೋಡಿ ಮಜ್ಜಿಗೆ ಕಡಿತಿದೆ. ಇವಾಗೆಲ್ಲ ಕೈಲಿ ಕಡಿಯಲ್ಲ, ಎಲ್ಲರ ಮನೇಲಿ ಈ ಥರ ಮಿಷಿನ್ ಇದೆ, ಅಂದರೆ ಬೇಗನೆ ಆಗುತ್ತೆ. ತುಂಬಾ ಕೆಲಸ ಇರೋದ್ರಿಂದ ಅದಕ್ಕೆ ಏನು ಮಾಡ್ತಾರೆ, ಮಜ್ಜಿಗೆ ಈ ಥರ ಹಾಕ್ಬಿಡ್ತಾರೆ. ಕುರಿಮರಿ ನೋಡಿ ಎಷ್ಟು ಚೆನ್ನಾಗಿದೆ, ಎರಡು ಕ್ಯೂಟಾಗಿ. ಈ ಥರ ಹಳ್ಳಿ ಕಡೆ ವಾತಾವರಣ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಮಳೆ ಬರೋಂಗೆ ಎಷ್ಟು ಮೋಡಾಗಿದೆ, ಹೊರಟಿದ್ದೀವಿ ಹೋಗೋಣ ಅಂತ. ಮೋಡ ನೋಡಿ, ಗಾಳಿ, ಮಳೆ, ಮೋಡ. ಈ ಮೋಡ ನೋಡಿದರೆ ಭಯಂಕರ. ನೆಕ್ಸ್ಟ್ ಡೇ ಗ್ಲಾಗ್ ಆಗಿರುತ್ತೆ, ನಂಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ನಾವು JCBಗಿಂತ ಹೂವು ತರಿಸಿದ್ವು. ಇದೊಂದು 10 ಮರ ಇತ್ತು, ಮತ್ತು ಇದು ದೊಡ್ಡ ವೆಲ್ಡಾರ ಸಾಕು ಸಿಂಪಲಾಗಿ ಅಂತೇಳಿ ವೆಲ್ಡನ್ನು ತರಿಸಿ ನೋಡಿ ಎಲ್ಲ ಒದ್ದೆ ಬಟ್ಟೆ ಮಡಗ್ತೈತೆ. ನಮ್ಮಮ್ಮ ಹೇಳ್ತಿದ್ರು ಒದ್ದೆ ಬಟ್ಟೆ ಮಾಡೋಕ್ಕೆ ಇಲ್ಲಾಂದರೆ ಎಲ್ಲ ಇದಾಗುತ್ತೆ, ಒಣಗೋಗುತ್ತೆ ಅಂತ. ಹಾಗೆಯೇ ಹಣ್ಣು, ಸ್ವೀಟು ಎಲ್ಲ ಕೂಡ ತಂದಿದ್ವು. ಅವು ಕೆಟ್ಟಿರೋವೆಲ್ಲ ತೆಗ್ದಾಕ್ತಾಯಿತ್ತು ಅಮ್ಮ, ಚೆನ್ನಾಗಿಲ್ಲವೆಲ್ಲ ಬೇಡ ಅಂತೇಳಿ ಚೆನ್ನಾಗಿರೋ ಮಾತ್ರ ಎತ್ತಿಟ್ಕೊಂಡೆ. ಹಾಗೆಯೇ ಬೂಂದಿ ಕೂಡ ತರಿಸಿದ್ವಿ ಬಂದರಿಗೆ ಕೊಡೋಕ್ಕೆ ಅಂತ. ಇದೊಂದು 2 kg ಏನೇನೋ ತರಿಸಿದ್ವು. ಹಾಗೆಯೇ ಸ್ವೀಟು ಎಲ್ಲದು ಒಂದಕ್ಕೆ ಇಕ್ಕೊಂಬಂದಿರಲ್ಲ, ಎಲ್ಲ ಅಪ್ಪಚ್ಚಾಗಿ ಹೋಗ್ಬಿಟ್ಟಿತ್ತು. ಹಾಗೆ ಚೆನ್ನಾಗಿರೋದೆಲ್ಲ ಎತ್ತಿಗೆ, ಚೆನ್ನಾಗಿಲ್ಲದೆಲ್ಲ ಮಕ್ಳಿಗೆ ಕೊಟ್ಟು ತಿನ್ಕೊಳ್ಳಿ ಅಂತ. ತಿರ್ಗಾ ನೈಟ್ ಫುಲ್ ಎಲ್ಲ ಕೆಲಸ ಮಾಡ್ಕೊಂಡು ಇನ್ನು ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪೂರ್ತಿ ಎಲ್ಲ ಒಂದು 9 ಗಂಟೆ ಅಷ್ಟೊತ್ತಿಗೆ ಪೂಜೆ ಕೂಡ ಆಯಿತು. ಅಲಂಕಾರ ಮಾಡಿ ತಿರ್ಗಾ ದೇವಸ್ಥಾನ ಹತ್ರ ತಗೊಂಡೋಗ್ತಿದ್ದಾರೆ, ಅಲ್ಲೊಂದು ಪೂಜೆ ಮಾಡಿಸ್ಕೊಂಬರೋಣ ಅಂತ. ನಾನು ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಪೂರ್ತಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಮಾಡ್ತೀನಿ. ಹಾಗೆ ಒಂದು 5 ಜನ 9 ಜನ ಮುತ್ತೈದೆಯರನ್ನು ಕರೆದು ಕೂಡ ನಾನು ಅರಶಿನ ಕುಂಕುಮ ಎಲ್ಲ ಕೊಟ್ಟೆ. ಮತ್ತು 2 kg ಬೂಂದಿನೂ ಕೂಡ ನಾನು ಖಾಲಿ ಮಾಡಿದೆ ಎಲ್ಲ ಕೊಟ್ಟು. ಯಾಕೆಂದರೆ ಮಡಿಕೊಂಡು ಯಾಕೆ ವೇಸ್ಟ್ ಆಗುತ್ತೆ ಅಂತ. ನಮ್ಮಮ್ಮನ ಹೊಟ್ಟೆ ಹಿಂಗಾಸಿ ಕರ್ಕೊಂಡೋಗಿ, ನನ್ನ ಮಗ ಅಳ್ತಾ ಇದ್ದಾನೆ ಕರ್ಕೊಂಡೋಗ್ಲಿಲ್ಲ ಅಂತ ಹೇಳೋದಕ್ಕೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತೇಳಿ ಹೇಳ್ತಾನೆ ಇದ್ದಾರೆ. ಇದು ನಾವು ಪೂಜೆ ಮಾಡಲ್ಲ, ಆಯ್ನಾರ ಕೈಲೇ ಎಲ್ಲ ಪೂಜೆ ಮಾಡಿಸಿದ್ದು. ಈಗ ಈ ಪೂಜೆ ಎಲ್ಲ ಆದಮೇಲೆ ತಗೊಂಡೋಗ್ತಾ ಇದ್ದಾರೆ.
ಅಲಂಕಾರ ಮಾಡಿದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತವೆ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಒಂದು ವ್ಯಕ್ತಿ ಸಾಧನೆ ಮಾಡ್ತಾ ಇದ್ದಾನೆ ಅಂದರೆ ಅದೇನು ನೂರು ಮಾತು ಇರ್ತವೆ, ಅದು ಮಾಡ್ತಾ ಇದ್ದಾನೆ ಅಂತ ಖುಷಿ ಪಡೋರು ಒಬ್ಬರು ಇಲ್ಲ. ಜನ ಎಂಥ ಜನ ಅಂತೀರ. ಈಗ ಟ್ಯಾಕ್ಟರ್ ಕೂಡ ತಗೊಂಡೋಗ್ತಿದ್ದಾರೆ. ಇನ್ನು ನನ್ನ ಕೆಲಸ ಇದೆ, ತುಂಬಾ ಕೆಲಸ ಇದೆ. ಯಾವಾಗ ಮಾಡೋದು ಇದನ್ನೆಲ್ಲ ನೈಟೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್, ಆಗ್ತಾನೆ ಇರಲಿಲ್ಲ. ಆದರೂ ನಿದ್ದೆ ನಾನು ಮಾಡೋಕ್ಕೋದ್ರೆ ನಿದ್ದೆ ಎಳಿತಾನೆ ಇತ್ತು. ಆ ನೈಟೆಲ್ಲ ಮನೆಗೆ ಇಲ್ಲ, ಏಕೆ ಪಾಪುಗೆ ಬೇರೆ ನೈಟ್ ಹುಷಾರಿರಲಿಲ್ಲ ಅದಕ್ಕೆ. Thank you for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ.